ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ನಾವು ಅಂದ್ಕೊಂಡಾಗೆ ಶ್ರೇಷ್ಠ ತಾಂಡವ್ ಸಿಟಿ ಫೈವ್ ಸ್ಟಾರ್ ಹೋಟೆಲ್ಗೆ, ಸಿಟಿ ಲೈಫ್ ಸ್ಟಾರ್ ಹೋಟೆಲ್ಗೆ ಬರ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಬಿಗ್ ಶಾಕ್ ಕೊಟ್ಬಿಟ್ಲು ಶ್ರೇಷ್ಠ. ನಿಜವಾಗ್ಲೂ ಶಾಕ್ ಆಗಿರ್ಬೋದು ಭಾಗ್ಯನ. ಈ ಕಡೆ ಭಾಗ್ಯ ಮುಂದೆ ಶ್ರೇಷ್ಠ ಎಂಟ್ರಿ ಕೊಟ್ಟರೆ ತಾಂಡವ್ ಎಂಟ್ರಿ ಖಂಡಿತ ಕೊಡ್ತಾರಾ ಇಲ್ವಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕೆಲಸಕ್ಕೆ ಕೂತು ಬಂದಿದೆ. Because ಇಲ್ಲಿ ಭಾಗ್ಯಗೆ ಅಲ್ಲಿ ಕಸ್ಟಮರ್ಸ್ ಏನು ಹೇಳ್ತಿದ್ದಾರೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಇನ್ನು ಅವ್ರ ಜೊತೆ ಇಂಗ್ಲೀಷಲ್ಲಿ ಕನ್ವೆ ಮಾಡಬೇಕಾಗ್ತದೆ, ಹಾಗಾಗಿ ಕಮ್ಯುನಿಕೇಷನ್ ಗ್ಯಾಪ್ ಕೂಡ ಆಗ್ತದೆ. ಹಾಗಾಗಿ ಭಾಗ್ಯಗೆ ತುಂಬಾ ಟ್ರಬಲ್ ಆಗ್ತದೆ. ಅದಕ್ಕೋಸ್ಕರ ಮ್ಯಾನೇಜರ್ ಕರೆದಿದ್ದೆ, ನೀವು ಏನು ಮಾಡ್ತಿದ್ದೀರಾ, ನಿಜವಾಗ್ಲೂ ನೀವು ಇಂಟರ್ನ್ಶಿಪ್ ಎಲ್ಲ ಮಾಡಿರೋದು ಹೋಟೆಲ್ ಮ್ಯಾನೇಜ್ಮೆಂಟ್ ನಿಜನಾ, ನಂಗೆ ತುಂಬಾ ಆತಂಕ ಆಗ್ತದೆ, ನಿಜವಾಗ್ಲೂ ಶಾಕ್ ಆಗ್ತದೆ, ನಿಜವಾಗ್ಲೂ ನಿಮಗೆ ಶೇಮ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಕೊಲೀಗ್ಗೆ ಹೇಳ್ತೀನಿ, ಅವ್ರು ಕೆಲಸ ಮಾಡೋದನ್ನ ನೋಡಿ ಕಲ್ತ್ಕೊಳ್ಳಿ, ಇಲ್ಲ ಅಂದರೆ ಖಂಡಿತ ಕಿಕ್ಔಟ್ ಮಾಡಬೇಕಾಗತ್ತೆ, ಎಚ್ಚರಿಕೆ ಅಂತ ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯ ಹಿತ ಅದನ್ನು ಅಟೆಂಡ್ ಮಾಡೋದನ್ನು ನೋಡಿ ಕಲ್ತ್ಕೋತಿದ್ದಾರೆ, ಬರ್ಕೋತಿದ್ದಾರೆ, ಹೇಗೆ ಅಟೆಂಡ್ ಮಾಡ್ತಾರೆ, welcome to city five life star hotel ಅಂತ ಎಲ್ಲ ಕೂಡ ಹೇಳೋದನ್ನ, ಜೊತೆಗೆ ಅವ್ರು ಏನು ಕೇಳ್ತಾರೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಅಟೆಂಡ್ ಮಾಡ್ತಿದ್ದಾರೆ, ಜೊತೆಗೆ ಇಂಗ್ಲೀಷಿನಲ್ಲಿ ಕಾನ್ವರ್ಸೇಷನ್ ಮಾಡ್ತಿದ್ದಾರೆ. ಇದು ಎಲ್ಲವೂ ಕೂಡ ಭಾಗ್ಯ ಪ್ರಾಕ್ಟೀಸ್ ಮಾಡಿ ಬರತಕ್ಕಂಥದ್ದಲ್ಲ, ಅದು ತನ್ನಂತಾನೇ ನಾಲೆಜಬಲ್ ಆಗಿ ಬರಬೇಕಾಗತ್ತೆ. ಆದರೆ ಇದು ಎಲ್ಲವೂ ಕೂಡ ಭಾಗ್ಯಗೆ ಅರ್ಥ ಆಗ್ತಾ ಇಲ್ಲ. ನನಗೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಇದು ಯಾವುದು ಕೂಡ ತಲೆಗೂ ಹೋಗ್ತಿಲ್ಲ, ಬರ್ತಾನೂ ಇಲ್ಲ. ಅವ್ರು ಹೇಳಿದ್ ಬರ್ಕೊಂಡ್ರು ಅದನ್ನು ಕಮ್ಯುನಿಕೇಟ್ ಮಾಡೋಕ್ಕೆ ಇಂಗ್ಲೀಷ್ ಬೇಕಾಗುತ್ತೆ, ಅದು ಕೂಡ ನನಗೆ ಬರಲ್ಲ, ಏನು ಮಾಡಲಿ ಅಂತ ಆಲೋಚನೆ ಮಾಡ್ತಾಳೆ. ಇಲ್ಲ, ನನಗೆ ಬರೋದು ಅಡುಗೆ, ನನಗೆ ಬರೋ ಕೆಲಸ ಮಾಡಿದರೆ ಸರಿ, ಬ್ರೋಕರ್ ನನಗೆ ಫೋನ್ ಮಾಡಿ ಹೇಳ್ತೀನಿ, ಅವ್ರಿಗೆ ಹೋಟೆಲ್ ಅವರು ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನನಗೆ ಈ ಸರ್ವಿಸ್ ಮಾಡೋಕ್ಕಾಗಲ್ಲ, ನನಗೆ ಅಡುಗೆ ಕೆಲಸಕ್ಕೆ ಹಾಕಿ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಾಕಿ ಆಲೋಚನೆ ಮಾಡ್ತಾರೆ. ನಂತರ ಅಡುಗೆ ಮನೆ ಕಡೆ ಹೋಗೋಣ ಅಂತ ಹೋಗ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಸ್ಯಾರಿನೆಲ್ಲ not ಹಾಕಿದ್ದೆ, ಮೇಲ್ಗಡೆಯಿಂದ ಸ್ಯಾರಿನ ಕೆಳಗಡೆ ಬಿಡ್ತಾಳೆ, ಬಿಗಿಯಾಗಿದೆಯಾ ಅಂತ ಎಲ್ಲ ಕೂಡ ನೋಡಿ ಚೆಕ್ ಮಾಡ್ಕೋತಾರೆ. ನಂತರ ಏನೇ ಪೂಜಾ, ಏನು ಅನ್ಕೊಂಡಿದ್ಯಾ, ನಿನ್ನಿಂದ ತಪ್ಪಿಸ್ಕೊಂಡೇ ಹೋಗೋಕೆ ಸಾಧ್ಯ ಇಲ್ಲ ಅನ್ಕೊಂಡಿದ್ಯಾ, ನೋಡ್ತಾರು ಇವತ್ತು ಹೇಗೆ ನಿನ್ನಿಂದ ತಪ್ಪಿಸ್ಕೊಂಡು ತಾಂಡವ್ ಜೊತೆ ಹೋಗ್ತೀನಿ ಅಂತ ಅಂತ ಅನ್ಕೊಳ್ತಾಳೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಹೇಳು ಅಂದದಕ್ಕೆ ಎಲ್ಲಿಗೆ ಅಂತ ಹೇಳಿದ್ರೆ ಸರ್ಪ್ರೈಸ್ ಹೇಗಾಗುತ್ತೆ ತಾಂಡವ್, ಸರ್ಪ್ರೈಸ್ ಇದು ನಿನಗೆ ಅಂತ ಹೇಳಿದಾಗ ಸರ್ಪ್ರೈಸ್ ಗಿಪ್ರೈಸ್ ಎಲ್ಲ ಕೂಡ ಇಲ್ಲ, ಏನು ಅಂತ ಹೇಳಿದ್ರೆ ಮಾತ್ರ, ಎಲ್ಲಿಗೆ ಅಂತ ಗೊತ್ತಾದರೆ ಮಾತ್ರ ನಾನು ಬರೋದು, ಇಲ್ಲ ಅಂದರೆ ನಾನು ಬರೋದೇ ಇಲ್ಲ, ಒಂದು ಹೋಗಿ ಮತ್ತೊಂದು ಆಗುತ್ತೆ ಅಂದಾಗ ಹೇಳ್ದೆ ಅಲ್ವಾ ತಾಂಡವ್ ಸರ್ಪ್ರೈಸ್ ಅಂತ, ಒಂದು ಹೋಗಿ ಮತ್ತೊಂದು ಏನೂ ಆಗಲ್ಲ, ಸುಮ್ಮನೆ ನೀನು ಬಾ ಅಂದಾಗ ಇಲ್ಲ, ಎಲ್ಲಿಗೆ ಹೇಳು ಅಂದಾಗ ನಿನ್ಗೆ ಗೊತ್ತಿದ್ಯಾ ಈ ಪೂಜಾ ನಿನ್ನ ಪ್ರೀತಿ ಮುದ್ದು ನಾದ್ನಿ ಪೂಜಾನ ಎಸ್ಕೇಪ್ ಆಗಿ ಬರಬೇಕು, ಅವಳಿಗೆ ಕಣ್ಣು ಕಾಣಿಸ್ದಾಗೆ ನನಗೆ ಎಷ್ಟು ಎಸ್ಕೇಪ್ ಆಗಿ ಬರೋದು ಕಷ್ಟ ಅಂತ ಗೊತ್ತಿದ್ಯಾ ನಿನಗೆ, ಒಳ್ಳೆ ತಲೆ ತಂತಿ ಅಲ್ಲ ತಾಂಡವ್. ಸರಿ ಆಯಿತು, ನಾವಿಬ್ಬರು ಕೂಡ ವೆಡ್ಡಿಂಗ್ ವೆನ್ಯೂಗೆ ಹೋಗ್ತಾ ಇದ್ದೀವಿ, ಸಿಟಿ ಫೈವ್ ಸ್ಟಾರ್ ಹೋಟೆಲ್ಗೆ, ಸಿಟಿ ಲೈಫ್ ಸ್ಟಾರ್ ಹೋಟೆಲ್ಗೆ ಅಂದಾಗ ಏನು ಮಾತಾಡ್ತಿದ್ಯಾ, ಅದು ಫೈವ್ ಸ್ಟಾರ್ ಹೋಟೆಲ್ ಅಲ್ವಾ, ಮನೇಲಿ ತಾನೇ ಮದುವೆ ಆಗೋದು, ನೀನೇನು ವೆನ್ಯೂ ಹೋಟೆಲ್ ಅಂತ ಹೇಳ್ತಿದ್ಯಾ ಅಂದಾಗ ಇಲ್ಲ, ನಮ್ಮ ಅಪ್ಪ ಅಮ್ಮ ಅದನ್ನೇ ಮಾಡಿರೋದು, ಈಗ ನಾನೇನು ಚೇಂಜ್ ಮಾಡೋಕ್ಕಾಗಲ್ಲ ಅಂದಾಗ ನೀನು ಮಾತಾಡಬೇಕಲ್ವಾ, ಅವ್ರು ಹೇಳಿದ್ರು ಅಂದ ಮಾತ್ರಕ್ಕೆ ನೀನೇ ಒಪ್ಕೊಂಡೆ ಅಂದಾಗ ನನಗೇನು ಗೊತ್ತಿತ್ತಾ, ಅವ್ರು ಇವಾಗ ಹೇಳಿದ್ದು, ನಾವು ಆ ರೀತಿ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಎಲ್ಲರಿಗೂ ಕೂಡ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಗಿದೆ, ಸ್ವಲ್ಪ ಜನ ಅಷ್ಟೇ ಅಂತೆ ಬರೋದು. ನಿನಗೆ ಹೇಗೆ ನಿಮ್ಮ ಅಮ್ಮನ ಮುಂದೆ ಮಾತಾಡೋಕ್ಕಾಗಲ್ವೋ, ನಿಮ್ಮ ಅಮ್ಮಂಗೆ ರೆಸ್ಪೆಕ್ಟ್ ಕೊಡ್ತೀಯೋ ಹಾಗೆ ನಾನು ಕೂಡ ನಮ್ಮ ಅಮ್ಮನ ಮುಂದೆ ಮಾತಾಡೋಕ್ಕಾಗಲ್ಲ. ನಾನು ಕೂಡ ನನ್ನ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಲೇಬೇಕಾಗುತ್ತೆ. ಸುಮ್ಮನೆ ಎಲ್ಲ ಕೂಡ ಈ ರೀತಿ ಮಾತಾಡದೆ ಕಿರಿಕ್ ಮಾಡದೆ ಸುಮ್ಮನೆ ಹೊರಟು ಬರ್ತಾ ಇರುವ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಟೆನ್ಷನ್ ಶುರುವಾಗ್ತದೆ. ಜೊತೆಗೆ ಇಲ್ಲಿ ಶ್ರೇಷ್ಠ ನೋಡ್ತಾ ಇರು ತಾಂಡವ್, ನಾನು ಹೇಗೆ ಅಂದ್ಕೊಂಡಿದ್ದನೋ ಮದುವೆ ಹಾಗೆ ಆಗ್ತೀನಿ, ಕಡಿಮೆ ಜನ ಅಲ್ಲ, ಎಲ್ಲನೂ ಕರೆದು ಜೋರಾಗಿ ಮದುವೆ ಆಗ್ತೀನಿ ಅಂತ ಅನ್ಕೋತಾಳೆ. ನಂತರ ಕುಸುಮ ಆಂಟಿ ಅವತ್ತು ಏನು ನನ್ನ ಸೊಸೆ ಜಾಗಕ್ಕೆ ಬಂದು ಏನು ಮಾಡ್ತಿದ್ಯಾ ನೀನು, ತಾಂಡವ್ಗೆ ಬುದ್ಧಿ ಹೇಳೋದು ಬಿಟ್ಟು ನನ್ನ ಸೊಸೆಗೆ ಅನ್ಯಾಯ ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತ ಹೇಳಿ ತರಾಟೆಗೆ ತೊಗೊಂಡಿದ್ದು ಏನು ನಿನಗೆ ರೈಟ್ಸ್ ಇದೆ ಅಂತ ಕೇಳಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಕುಸುಮ ನನಗೆ ಅವಮಾನ ಮಾಡ್ತೆ ಅಲ್ವಾ, ನೋಡ್ತಾರು ನಿನ್ನ ಮಗನ ಹಾಲ್ನಂಥವನಲ್ಲ ಎಂಥವನು ಅಂತ ತೋರಿಸಿ ನಿನ್ನ ಮುಂದೆನೇ ಮದುವೆ ಆಗಿ ಬಂದು ನಿಂತು ನಿನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ ಅಂತ ಶ್ರೇಷ್ಠ ಅನ್ಕೋತಾಳೆ. ನಂತರ ಸ್ಯಾರಿ ಸಹಾಯದಿಂದ ಅದನ್ನು ಇಟ್ಕೊಂಡು ಕೆಳಗಡೆಯಿಂದ ಇಳಿದು ಬರೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ನಂತರ ಈ ಕಡೆ ಪೂಜಾ ಹೊರಗಡೆನೆ ಕುತ್ಕೊಂಡಿದ್ದಾಳೆ. ನೋಡಿದ್ಯಾ ಹೇಗೆ ಒಳಗಡೆ ಹೋಗಿ ಒಕ್ಕೊಂಡಿದ್ದಾಳೆ ಅಂತ ಅಂದಾಗ ಅವಳು ಒಳಗಡೆನೇ ಇದ್ದಾಳೆ ಅಂತ್ಯಾ ಅಂತ ಸುಂದರಿ ಅವ್ರು ಕೇಳ್ತಿದ್ದ. ಹೌದು ಇದ್ದೇ ಇರ್ತಾಳೆ, ಇನ್ನೆಲ್ಲಿ ಹೋಗೋಕೆ ಸಾಧ್ಯ ಅಂದಾಗ ನನ್ಗ್ಯಾಕೋ ಆಶ್ಚರ್ಯ ಆಗ್ತದೆ, ಅವಳು ಒಳಗಡೆ ಇರ್ತಾಳೆ ಅಂದರೆ ಏನು ಮಾಡ್ತಿರ್ಬೋದು ಅವಳು ಒಳಗಡೆ, ಇನ್ನೂ ಎಷ್ಟೊತ್ತು ಇಲ್ಲಿ ಕೂತ್ಕೋತೀಯ ಅಂದಾಗ ಇಡೀ ರಾತ್ರಿ ಬೇಕಾದರೆ ಕೂತ್ಕೋತೀನಿ, ಇಲ್ಲೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಅವಳು ಹೊರಗಡೆ ಹೋಗಬಾರ್ದು, ಅವಳು ಹೋದರೆ ಭಾವನ ಜೊತೆನೇ ಹೋಗ್ತಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಪೂಜಾ ಹೇಳ್ತಾಳೆ. ನನಗ್ಯಾಕೋ ಆಗ ಅನ್ನಿಸ್ತಿಲ್ಲ, ಏನಾದರೂ ಕಿತಾಪತಿ ಆಗಿರ್ಬೋದು ಅನ್ನಿಸ್ತದೆ. Because ಎಂದೂ ಕೂಡ ಅವಳು ನೀನು ಮಾತಾಡೋದು ಮಾತ್ರಕ್ಕೆ ಸೈಲೆಂಟಾಗಿ ಹೋಗಿಲ್ಲ, ದೊಡ್ಡದಾಗಿ ಕಿರ್ಚಿ ರಂಪಾಟನೆ ಮಾಡಿರೋದು. ಆದರೆ ಇವತ್ತು ಅವಳು ಸೈಲೆಂಟ್ ಆಗೋದ್ಲು. ಅದಕ್ಕೆ ನನಗೆ ಯಾಕೋ ಡೌಟ್ ಬರ್ತದೆ. ನಾನು ಹೊರಗಡೆ ಹೋಗ್ತೀನಿ, ನೀನು ಇಲ್ಲೇ ನೋಡು ಕರಿ ಅಂತ ಹೇಳಿ ಸುಂದ್ರಿ ಅವರು ಆಚೆ ಬರ್ತಾರೆ. ಈ ಕಡೆ ಪೂಜಾ ಶ್ರೇಷ್ಠ ಓಪನ್ ಮಾಡುವ ಅಂತಿದ್ದಾರೆ. ಆ ಕಡೆ ಶ್ರೇಷ್ಠ ಕಷ್ಟಪಟ್ಟು ಕೆಳಗಡೆ ಇಳಿತಿದ್ದಾಗೆ ಸುಂದ್ರಿ ಅವರು ನೋಡಿದೆ, ಏ ಏನೇ ಮಾಡ್ತಿದ್ಯಾ, ಕಳ್ಳಿ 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 ಅಂತದಾಗಿ ಪೂಜಾ ಓಡ್ ಬರ್ತಾಳೆ. ಈ ಕಳ್ಳಿ ನಿನ್ನ ಮನೇಲೆ ನೀನೇ ಕಳ್ತನದಿಂದ ಇಳಿದು ಹೋಗ್ತಿದ್ಯಾ ಅಂದಾಗ ಈ ಕಡೆ ಸುಂದ್ರಿ ಅವ್ರನ್ನ ನೂಕಿದ್ದ. ಈ ಕಡೆ ಆಲ್ರೆಡಿ ಕ್ಯಾಬ್ ಬುಕ್ ಮಾಡಿರ್ತಾಳೆ, ಆ ಕ್ಯಾಬ್ ಕೂಡ 100 ಮೀಟರ್ಸಲ್ಲಿ ಬಂದಿರುತ್ತೆ. ಈ ಕಡೆ ಶ್ರೇಷ್ಠ ಹತ್ಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ಪೂಜಾ ಸುಂದ್ರಿ ಅವ್ರು ನೋಡಿದೆ ಈ ಕಡೆ ಹೊರಟೆ ಹೋಗ್ಬಿಟ್ಲಲ್ಲ ಅಂತ ಅನ್ಕೋತಿದ್ದಾರೆ. ಆದರೂ ಕೂಡ ಎಲ್ಲೇ ಹೋಗಿರ್ಲಿ, ಅವಳು ಈ ರೀತಿ ಕದ್ದು ಹೋಗ್ತಿದ್ದಾಳೆ ಅಂದರೆ ಖಂಡಿತ ಭಾವನ ಜೊತೆನೇ ಹೋಗ್ತಿರ್ತಾಳೆ ಅನ್ನೋದಂತೂ ಶತಸಿದ್ಧ. ಆದರೂ ಕೂಡ ಅವಳಿಗೆ ಭಯ ಅನ್ನೋದು ಇದೆ ಅನ್ನೋದನ್ನು ಪದೇ ಪದೇ ಪ್ರೂವ್ ಮಾಡ್ತಿರ್ತಾಳೆ. ಆದರೂ ಕೂಡ ಈ ಪೂಜೆ ಏನು ವಿಷಯ ಮಾಡ್ತಾಳೆ ಅನ್ನೋದನ್ನು ಅವಳು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ ಬರುವಷ್ಟರಲ್ಲಿ ಅಂತ ಹೇಳ್ತಿದ್ದಾಳೆ. ಹಾಗಾದರೆ ಪೂಜಾ ಏನೋ ಮಾಡೋಕೆ ಹೊರಟಿದ್ದಾಳೆ. ನಂತರ ಆ ಕಡೆ ಬಂದರೆ ಕುಸುಮ ಅವ್ರ ಹತ್ರ ಓನರ್ ಬಂದಿದ್ದೆ, ಟೇಸ್ಟ್ ನೋಡ್ತಾರೆ, ರಸನ ನೆನೆಗಿಂತ ಸಖತ್ತಾಗಿದೆ ಅಮ್ಮ, ಇನ್ನೂ ಕೂಡ ಬೇಗ ಬೇಗ ಆರ್ಡರ್ ಮಾಡಬೇಕು ಮಾಡಮ್ಮ ಅಂದಾಗ ಜನಗಳೇ ಇಲ್ವಲ್ಲ ಅಂದಾಗ ಇಲ್ಲಿ ತುಂಬ ಆರ್ಡರ್ ಬರುತ್ತೆ, ನೀನು ಮಾಡು ಅಂತಾರೆ. ಜನಗಳಿದ್ರೆ ತಾನೇ ಈ ಕುಸುಮ ಅಂತೂ ಯಾವುದೇ ಕಾರಣಕ್ಕೂ ಅನ್ನಪೂರ್ಣೇಶ್ವರಿ ಥರ ನೋಡೋದು ಊಟನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಬಿಡೋದಿಲ್ಲ. ಯಾರಾದರೂ ಊಟನ ವೇಸ್ಟ್ ಮಾಡ್ತಾರೆ ಸರ್ ಅಂತಿದ್ರೆ, ಅಯ್ಯೋ ಅಮ್ಮ ಎದುರುಗಡೆ ಒಂದು ದೊಡ್ಡ ಸ್ಟಾರ್ ಹೋಟೆಲ್ ಇದೆಯಲ್ಲ ಅಲ್ಲಿಗೆ ಇದೆಲ್ಲ ಹೋಗುತ್ತೆ, ಪ್ರತಿದಿನ ಇಂತಿಷ್ಟು ಬೇಕೇ ಬೇಕಾಗುತ್ತೆ ಅಂದಾಗ ಏನು ಸರ್ ಅವ್ರಿಗೇನು ಹೋಟೆಲ್ನಲ್ಲಿ ಗತಿ ಇಲ್ವಾ ಮಾಡೋದಕ್ಕೆ, ಇಲ್ಲಿಂದ ತೊಗೊಂಡು ಹೋಗ್ತಾರಾ, ನೀವು ಯಾಕೆ ಸರ್ ಕೊಡ್ತೀರಾ, ನಮ್ಮ ಹೋಟೆಲ್ ನಿಮ್ಗೆ ಯಾಕೆ ಕೊಡಲಿ ಅಂತ ಜಬರ್ದಸ್ತ್ ಮಾಡಬೇಕು, ನೀವು ಯಾಕೆ ಕೊಡ್ತೀರಾ ಅಂದಾಗ ನನಗೆ ನಮ್ಮ ಬಿಸ್ನೆಸ್ ಆಗಬೇಕು ಅಷ್ಟೇ, ಯಾರು ಬಂದ್ರೆ ಏನು, ಬಿಸ್ನೆಸ್ ಆದರೆ ಸಾಕು, ನಾನು ಕೊಟ್ಟು ಕಳಿಸ್ತೀನಿ, ಬಿಸ್ನೆಸ್ ನೋಡಬೇಕಲ್ವಾ ಅಂದಕ್ಕೆ ಹೌದು ಸರ್, ಹೌದು ಸರ್ ಅಂತ ಅಂತಾರೆ. ನಂತರ ಅನ್ಕೋತಾರೆ, ಈ ಕುಸುಮ, ನಿಂದು ಸ್ಟಾರ್ ಹೋಟೆಲ್ ಅವರು ಟೇಸ್ಟ್ ಮಾಡ್ತಿದ್ದಾರೆ, ಮೊದಲೇ ನಿನ್ನ ಊಟಕ್ಕೆ ಫ್ಯಾನ್ಸ್ ಇದ್ದಾರೆ, ಇನ್ನೂ ಕೂಡ ಅಭಿಮಾನಿಗಳ ಸಂಘನೇ ಕಟ್ಬಿಡ್ತಾರೆ ಅನಿಸುತ್ತೆ ನಿನಗೆ. ನಿನ್ನ ಊಟನ ರೆಸ್ಟೋರೆಂಟ್ ಅವರು ಹೋಗೋರು ಟೇಸ್ಟ್ ಮಾಡ್ತಿದ್ದಾರೆ ಅಂದರೆ ನೀನು ದೊಡ್ಡ ಸಾಧನೆ ಮಾಡ್ತಿದ್ಯಾ ಅಂತ ಕುಸುಮ ಆಂಟಿ ತಮಗೆ ತಾವೇ ಹೊಗಳ್ಕೋತಾರೆ. ನಂತರ ಆ ಕಡೆ ಭಾಗ್ಯ ಹೋಟೆಲ್ನಲ್ಲಿರುವ ಅಡುಗೆ ಮನೆಗೆ ಹೋಗ್ತಾರೆ. ಏನಪ್ಪ ಇಷ್ಟು ದೊಡ್ಡದಾಗಿದೆ, ಓ ಮೈ ಗಾಡ್, ಇಲ್ಲಿರೋ ಜನಕ್ಕೆ ಇಷ್ಟು ದೊಡ್ಡ ಅಡುಗೆ ಮನೆ ಬೇಕು ಅನಿಸುತ್ತೆ ಅಂತ ಅನ್ಕೋತಿದ್ದಾರೆ. ಮತ್ತು ಅಲ್ಲಿ ಶಿಶ್ವಾನ ಹಾಗೆ ಹೀಗೆ ಅಂತ ಏನೇನೋ ಫುಡ್ ಐಟಮ್ಸ್ ಬಗ್ಗೆ ಮಾತಾಡ್ತಿದ್ದಾರೆ. ಈ ಕಡೆ ಏನೇನೋ ಹೇಳ್ತಿದಾರಲ್ಲಪ್ಪ, ಅದನ್ನು ಮಾಡೋದು ಹೇಗೆ ಅಂತಲೇ ಗೊತ್ತಿಲ್ಲ, ಇನ್ನು ಹೆಸರು ಹೇಗಪ್ಪ ಅಂತ ಅಂದ್ಕೊಂಡಿದ್ದೆ. ಅಡುಗೆ ಅವ್ರ ಹತ್ರ ಮಾತಾಡ್ತಿದ್ದಾರೆ. ಈ ಕಡೆ ಏನಾದರೂ ಆರ್ಡರ್ ಇದ್ದರೆ ಹೇಳಿ ಅಂದಾಗ, ಹಾಗಲ್ಲ, ನಮಗೆ ಮನಸ್ಸಾಕ್ಷಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡಬೇಕಲ್ವ, ನಾವು ಯಾವುದ್ರಲ್ಲಿ ಚೆನ್ನಾಗಿ ಮಾಡ್ತೀವಿ ಅದನ್ನೇ ಮಾಡಬೇಕಲ್ವ, ನನಗೆ ಸರ್ವಿಸ್ ಮಾಡೋದು ಕಷ್ಟ ಆಗುತ್ತೆ, ಅಡುಗೆ ಮಾಡೋದಕ್ಕೆ ಸೇರಿಸ್ಕೋತೀರಾ ಅಂದಾಗ ಅದೆಲ್ಲ ರೈಟ್ಸ್ ಹಂಗಿಲ್ಲ ಅಮ್ಮ, ನನ್ನ ತಲೆ ತಿನ್ಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದೆ, ಏನ್ರಿ ಬಗಾಯ್ ಇಲ್ಲೇನು ಮಾಡ್ತಿದ್ರ ಕೆಲಸ ಮಾಡೋದು ಬಿಟ್ಟು ಅಂದಾಗ, ಸರ್ ಮೊದಲು ಕರ್ಕೊಂಡು ಹೋಗಿ ಸರ್, ತಲೆ ತಿಂತಿದ್ದಾರೆ, ಅಡುಗೆ ಮಾಡ್ತಾರಂತೆ, ವೇಚರ್ ಮಾಡೋಕೆ ಇಷ್ಟ ಇಲ್ವಂತೆ ಅಂತ ಹೇಳ್ತಾರೆ. ಏನು ಬಗಾಯ, ಏನು ಮಾತಾಡ್ತಿದ್ರ ನೀವು, ನಿಮ್ಮದು ತುಂಬಾ ಅತಿ ಆಗ್ತಿದೆ ಅಂತ ಹೇಳುವಷ್ಟರಲ್ಲಿ ಹಿತ ಬರ್ತಾಳೆ. ಸಾರಿ ಸರ್, ಅವ್ರ ಅಜ್ಜಿ ತೀರೋಗಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಅಪ್ಸೆಟ್ ಆಗಿದ್ದಾರೆ, ನಾನು ಬರಬೇಡಿ ಅಂದೆ, ಆದರೂ ಕೂಡ ಫಸ್ಟ್ ಡೇ ಅಂತ ಬಂದರು ಅಂದಾಗ, ಹೌದಾ ಬಗಾಯ, I am really sorry ಅಂತ ಹೇಳ್ತಾರೆ. ಜೊತೆಗೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳಿ ಅವ್ರು CV ತೊಗೊಂಡು ಬನ್ನಿ ಅಂತ ಬಗಾಯ CV ತೋರಿಸ್ಕೊಂಡು ನೋಡ್ತಾರೆ. ಈ ಕಡೆ ನನ್ನ ಅಜ್ಜಿನೇ ಸತ್ತೋದ್ರು ಅಂತ ಯಾಕೆ ಸುಳ್ಳು ಹೇಳಿದ್ರೆ, ಆ ರೀತಿ ಹೇಳೋದು ತಪ್ಪು ಅಲ್ವಾ, ಸಿಕ್ಕಾಕೊಂಡ್ರೆ ಅಂದಾಗ ಸೂಪರ್ವೈಸರ್ಗೆ ಏನು ಗೊತ್ತಿದೆಯಾ ನಿಮ್ಮ ಅಜ್ಜಿ ಬದುಕಿದ್ದಾರೆ ಸತ್ತಿದ್ದಾರೆ ಅಂತ? ಸುಮ್ಮನೆ ಈ ರೀತಿ ಹೇಳ್ತಾ ಇರಬೇಕು, ನಿಮ್ಮ ಅಜ್ಜಿ ಏನು ಸತ್ತಿಲ್ಲ ಅಲ್ವಾ, ಇಂಥ ಎಷ್ಟು ಜನ ಅಜ್ಜಿ ತಾತ ನನ್ನ ಸ್ಕೂಲ್ ಡೇಸಲ್ಲಿ ಸಾಯಿಸಿದ್ರು, ಈ ರೀತಿ ಎಲ್ಲ ಹೇಳಬೇಕಾಗತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮ್ಯಾನೇಜರ್ ಬಂದಿದ್ದೆ, ಸೂಪರ್ವೈಸರ್, ನೋಡಿ ಬಗಾಯ, ನಿಮ್ಮದು ಸ್ಪೆಷಲೈಸೇಷನ್ ಇರುವುದು ವೆಡ್ಡಿಂಗಲ್ಲಿ ತುಂಬಾ ಸ್ಪೆಷಲೈಸೇಷನ್ ಮಾಡಿದ್ರೆ, ಹಾಗಾಗಿ ವೆಡ್ಡಿಂಗ್ ಡೆಕೋರೇಷನಲ್ಲಿ ನೀವು ಮಾಡಿ ಅಂದಾಗ ಖಂಡಿತ ಮಾಡ್ತಾರೆ ಸರ್ ಅಂತ ಹಿತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಅದು ಕೂಡ ಗೊತ್ತಿಲ್ಲ, ಶಾಕ್ ಆಗ್ತಿದ್ದಾಳೆ. ಇವತ್ತು ವೆಡ್ಡಿಂಗ್ ವೆನ್ಯೂ ನೋಡೋದಕ್ಕೆ ಬರ್ತಿದ್ದಾರೆ, ನೀವು ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಭೇಟಿ ಆಗ್ತಿರೋದು ಬೇರೆ ಯಾರು ಅಲ್ಲ, ಶ್ರೇಷ್ಠ. ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಅಬ್ಬಬ್ಬ ಏನಾಗುತ್ತೆ, ತಾಂಡವ್ ಶ್ರೇಷ್ಠ ವೆಡ್ಡಿಂಗ್ ಅನ್ನೋದು ಭಾಗ್ಯಗೆ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಭಾಗ್ಯ ಸತ್ಯ ಕೂಡ ರೆಬೆಲ್ ಆಗೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಈ ಒಂದು.